ಹಾಸನದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಸಲುವಾಗಿ ಹಮ್ಮಿಕೊಂಡಿದ್ದ ಪಂಜಿನ ಮೆರವಣಿಗೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಚಾಲನೆ ನೀಡಿದರು ಪಂಜಿನ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮತದಾನದ ಮಹತ್ವ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು ಈ ವೇಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ದೂರದರ್ಶನದೊಂದಿಗೆ ಸ್ಥಳೀಯರಾದ ಜೀವನ್ ಪ್ರತಿಯೊಬ್ಬ ಮತದಾರರು ಕಡ್ಡಾಯ ಮತದಾನ ಮಾಡುವ ಮೂಲಕ ಉತ್ತಮ ಸರ್ಕಾರವನ್ನು ಆಯ್ಕೆ ಮಾಡಬೇಕು ಎಂದು ಹೇಳಿದರು ಈ ದಿನ ಎಲ್ಲರೂ ಪಂಜಿನ ಮೆರವಣಿಗೆ ಮಾಡ್ತೀವಿ ದಯಮಾಡಿ ಎಲ್ಲರೂ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಕಡ್ಡಾಯವಾಗಿ ತಮ್ಮ ಮತಗಳನ್ನು ಚಲಾಯಿಸಿ ನಿಮಗೆ ಅಭ್ಯರ್ಥಿಯನ್ನು ಹಾಕಿ ದಯವಿಟ್ಟು ಮತದಾನ ಮಾಡಿ ಈ ತಿಂಗಳ ಕ್ರೀಡಾ ತರಬೇತುದಾರರಾದ ಸವಿತಾ ಸುಭದ್ರ ದೇಶ ನಿರ್ಮಾಣಕ್ಕಾಗಿ ಮತದಾನ ಮಾಡುವುದು ಅತಿ ಮುಖ್ಯ ಎಂದರು ಕೂಡ ಮತದಾನವನ್ನು ಮಾಡಿ ಮತದಾನ ಮಾಡೋದು ಇದೆಲ್ಲರ ಹಕ್ಕಾಗಿರೋದರಿಂದ ಯಾರೂ ಕೂಡ ಈ ಹಕ್ಕನ್ನು ಕಳೆದುಕೊಳ್ಳಬಾರದು ಎಲ್ಲರೂ ಕೂಡ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಜಿಲ್ಲೆಯಲ್ಲಿ ಕಡಿಮೆ ಮತದಾನವಾಗುವ ಪ್ರದೇಶಗಳನ್ನು ಗುರುತಿಸಿ ಹೆಚ್ಚಿನ ಜಾಗೃತಿ ಮೂಡಿಸುತ್ತಿದ್ದು ಪೂರ್ಣ ಪ್ರಮಾಣದ ಮತದಾನ ಹೊಂದುವ ವಿಶ್ವಾಸವಿದೆ ಎಂದು ತಿಳಿಸಿದರು ಐದು ಮತಗಟ್ಟೆಗಳು ಹಾಸನ ನಗರದಲ್ಲಿಯೇ ರಾಷ್ಟ್ರೀಯ ಸರಾಸರಿ ಅರವತ್ತೇಳು ಪಾಯಿಂಟ್ ಸೊನ್ನೆ ನಾಲ್ಕಕ್ಕಿಂತ ಕಡಿಮೆ ಇದೆ ಹೆಚ್ಚಿನ ಜನನಿಬಿಡ ಪ್ರದೇಶಗಳಲ್ಲಿ ನಗರ ಪ್ರದೇಶದಲ್ಲಿ ಅತಿ ಕಡಿಮೆ ಮತದಾನ ಇರೋದ್ರಿಂದ ಅವರಿಗೆ ಹೆಚ್ಚು ಮನದಟ್ಟು ಮಾಡಿಕೊಡುವ ಉದ್ದೇಶದಿಂದ ಈ ಪಂಜಿನ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಹಾಗಾಗಿ ವ್ಯಾಪಾರವಾಗುವಂಥ ಪ್ರದೇಶಗಳನ್ನು ಆಯ್ಕೆ ಮಾಡ್ಕೊಂಡು ಮಾಡಿದ್ದೇವೆ ಇದು ಹೆಚ್ಚು ಸಫಲ ಕೊಡುತ್ತೆ ಅಂತ ನಾನು ಭಾವಿಸುವುದಾದ್ರೆ ನಮ್ಮ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಜಿಲ್ಲೆಯಲ್ಲಿ ಚುನಾವಣೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಹದಿನೆಂಟು ವರ್ಷ ತುಂಬಿರುವ ಪ್ರತಿಯೊಬ್ಬ ಪ್ರಜೆಯು ಮತದಾನ ಮಾಡದೆ ಹಿಂದುಳಿಯಬಾರದು ಮತ ಚಲಾಯಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ಹೇಳಿದರು ಅಂದ್ರೆ ಮತದಾರರ ಪಟ್ಟಿಯಲ್ಲಿರುವಂತಹ ಎಲ್ಲರನ್ನೂ ಕೂಡ ಇದೇ ಇಪ್ಪತ್ತಾರನೇ ತಾರೀಕು ಅಂದ್ರೆ ಬರುವ ಶುಕ್ರವಾರದ ದಿನದಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಆ ಮತದ ಮತ ನಿಮ್ಮ ಹತ್ತಿರದ ಅಂದ್ರೆ ನಿಮ್ಮ ಹೆಸರು ಎಲ್ಲಿದೆ ಮತಗಟ್ಟೆಯನ್ನ ತಿಳ್ಕೊಳ್ಳಿ ಮತಗಟ್ಟೆಗೆ ಹೋಗಿ ನೀವು ಮತ ಚಲಾಯಿಸಿ